ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಅಪರೂಪವಾಗಿ ಸಿಗುವಂತಹ ಕರಳೆ ಸಾಂಬಾರಿನ ಬಗ್ಗೆ ತಿಳಿದುಕೊಳ್ಳೋಣ. ಈ ಕರಳೆ ಸಾಂಬಾರನ್ನು ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನೇನು ಅನ್ನೋದನ್ನು ನೋಡೋಣ ಬನ್ನಿ. ಕರಳೆ ಸಾಂಬಾರಿಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಈ ಕರಳೆ. ಈ ಕರಳೆನ ನಾವು ಹೀಗೆ ಸಣ್ಣದಾಗಿ ಹಚ್ಚಿ ಒಂದು ರಾತ್ರಿ ನೆನೆಸಿ ಚೆನ್ನಾಗಿ 7 ಬಾರಿ ತೊಳೆದು ನೀರನ್ನು ಹಿಂಡಿ ಹೀಗೆ ಇಟ್ಕೋಬೇಕು ಸ್ನೇಹಿತರೆ. ನಂತರ ಎಲ್ಲ ಥರದ ಮಿಕ್ಸ್ ಕಾಳುಗಳು, ನಿಮಗೆ ಯಾವ ಥರದ ಕಾಳುಗಳು ಬೇಕಾದ್ರೂ ಕೂಡ ಹಾಕೋಬೋದು. ನಾನಿಲ್ಲಿ ಬಟಾಣಿ, ಕಡಲೆಕಾಳು, ಹೆಸರು ಕಾಳು, ಅಳಸಂದೆ ಕಾಳು, ಹುರುಳಿಕಾಳು, ಇಷ್ಟು ಕಾಳುಗಳನ್ನ ನಾನು ತಗೊಂಡಿದ್ದೀನಿ. ನಂತರ ಬೇಳೆಕಾಳುಗಳು ಸ್ನೇಹಿತರೆ, ನಾವು ಯಾವ ಬೇಳೆ ಬೇಕಾದ್ರೂ ತಗೋಬೋದು. ನಾನಿಲ್ಲಿ ಮಸೂರು ಬೇಳೆ ಮತ್ತು ತೊಗರಿ ಬೇಳೆನ ತಗೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ನಾವು ಎಲ್ಲ ಥರದ ತರಕಾರಿಗಳನ್ನು ಕೂಡ ಹಾಕೋಬೋದು. ನಾನಿಲ್ಲಿ ಬದನೆಕಾಯಿ, ಆಲೂಗೆಡ್ಡೆ, ಬೀನ್ಸ್, ನವಿಲುಕೋಸು, ಕ್ಯಾರೆಟ್, ಮೂಲಂಗಿ ಮತ್ತು ತೊಂಡೆಕಾಯಿ, ಒಂದು ಟೊಮೆಟೊವನ್ನು ಕೂಡ ತಗೊಂಡಿದ್ದೀನಿ ಸ್ನೇಹಿತರೆ. ಹಾಗೇನೆ ಈ ಸಾಂಬಾರಿಗೆ ಬೆಂಡೆಕಾಯಿ ಮತ್ತು ಆಲೂಗೆಡ್ಡೆ ಈ ಎರಡೂ ತರಕಾರಿಗಳನ್ನ ಬಳಸಬಾರ್ದು ಸ್ನೇಹಿತರೆ. ಯಾಕೆ ಅಂದರೆ ಬೆಂಡೆಕಾಯಿ ತುಂಬ ಲೋಳೆ ಅಂಶವನ್ನು ಬಿಡುತ್ತದೆ ಮತ್ತು ಹಾಗಲಕಾಯಿ ಕಹಿಯಾಗಿರುತ್ತದೆ. ಆದ್ದರಿಂದ ಈ ಎರಡು ತರಕಾರಿಗಳನ್ನು ಬಿಟ್ಟು ನೀವು ಮಿಕ್ಕ ಎಲ್ಲ ತರಕಾರಿಗಳನ್ನು ಕೂಡ ಈ ಸಾಂಬಾರ್ಗೆ ಬಳಸ್ಬೋದು ಸ್ನೇಹಿತರೆ. ಹಾಗೆ ಎಲ್ಲ ಥರದ ಸೊಪ್ಪುಗಳನ್ನು ಕೂಡ ಬಳಸ್ಬೋದು. ನಾನಿಲ್ಲಿ ನುಗ್ಗೆ ಸೊಪ್ಪು, ಅಣ್ಣೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಅರವೆ ಸೊಪ್ಪು ಮತ್ತು ಇದು ಗಣಕೆ ಸೊಪ್ಪು ಸ್ನೇಹಿತರೆ. ಇಷ್ಟು ಸೊಪ್ಪುಗಳನ್ನ ನಾನು ತಗೊಂಡಿದ್ದೀನಿ. ನೀವು ಪಾಲಕ್ ಒಂದನ್ನು ಬಿಟ್ಟು ಬೇರೆ ಯಾವ ಸೊಪ್ಪು ಬೇಕಾದ್ರೂ ಕೂಡ ಇದಕ್ಕೆ ಬಳಸ್ಬೋದು ಸ್ನೇಹಿತರೆ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ನಾವು ಮನೆಯಲ್ಲಿ ಬಳಸುವಂತಹ ಬೇಳೆ ಸಾಂಬಾರು ಪುಡಿ, ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಮತ್ತು ಸಾಸಿವೆಯನ್ನು ತಗೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ ಹಾಗಾದರೆ ಫಟಾಫಟ್ ಅಂತ ಈ ಕರಳೆ ಸಾಂಬಾರನ್ನ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಈ ತೊಳೆದಿರುವಂತಹ ಕರಳೆನ ಹಾಕೋಬೇಕು ಸ್ನೇಹಿತರೆ.
ನಂತರ ನಾವು ನೆನೆಸಿಟ್ಕೊಂಡಿರುವಂತಹ ಮಿಕ್ಸ್ ಕಾಳುಗಳನ್ನ ಇದಕ್ಕೆ ಹಾಕೋಬೇಕು. ಇದರ ಜೊತೆಯಲ್ಲೇ ಬೇಳೆಕಾಳುಗಳನ್ನ ಸಹ ಹಾಕೋಬೇಕು. ಇದು ಮುಳುಗುವಷ್ಟು ನೀರನ್ನು ಹಾಕಿ ಮುಚ್ಚಳವನ್ನು ಮುಚ್ಚಿ 3 ವಿಷಲ್ ಬರ್ಸ್ಕೋಬೇಕು.
ಇದು 3 ವಿಷಲ್ ಬರೋಷ್ಟರಲ್ಲಿ ನಾವು ತರಕಾರಿಗಳನ್ನ ಮತ್ತೊಂದು ಕುಕ್ಕರಲ್ಲಿ ಬೇಯಿಸ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ಟವ್ ಹಚ್ಚಿ ಒಂದು ಕುಕ್ಕರ್ನ ಇಟ್ಟು ಸ್ವಲ್ಪ ನೀರನ್ನು ಹಾಕಿ ನಾವು ಹೆಚ್ಚಿಟ್ಕೊಂಡಿರುವಂತಹ ಎಲ್ಲಾ ತರಕಾರಿಗಳನ್ನ ಹಾಕೊಳ್ಳೋಣ ಸ್ನೇಹಿತರೆ. ಎಲ್ಲಾ ತರಕಾರಿಗಳನ್ನ ಕೂಡ ಜೊತೆಲೆ ಹಾಕೋಬಹುದು. ಬದನೆಕಾಯಿ, ಆಲೂಗಡ್ಡೆಯನ್ನು ಸಹ ಇದ್ರ ಜೊತೆಲೆ ಹಾಕೊಳ್ಳೋಣ. ಮತ್ತೆ ಇದಕ್ಕೆ ತರಕಾರಿ ಮುಳುಗುವಷ್ಟು ನೀರನ್ನ ಹಾಕಿ ಮುಚ್ಚಳವನ್ನ ಮುಚ್ಚಿ 2 ವಿಷಲ್ ಬರ್ಸ್ಕೊಂಡ್ರೆ ಸಾಕು ಸ್ನೇಹಿತರೆ. ಅದು 2 ವಿಷಲ್ ಬರಲಿ.
ಬನ್ನಿ ಸ್ನೇಹಿತರೆ, ಕುಕ್ಕರ್ 3 ವಿಷಲ್ ಬಂದು ತಣ್ಣಗಾಗಿದೆ. ಹೇಗೆ ಬೆಂದಿದೆ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಹೀಗೆ ತುಂಬ ಚೆನ್ನಾಗಿ ಬೆಂದಿರಬೇಕು ಕಾಳುಗಳೆಲ್ಲ. ತುಂಬ ಚೆನ್ನಾಗಿ ಕಾಳುಗಳೆಲ್ಲ ಬೆಂದಿದೆ. ಹಾಗೆ ತರಕಾರಿ ಕೂಡ ಬೆಂದಿದೆಯಾ ಅಂತ ನೋಡೋಣ ಬನ್ನಿ. ತರಕಾರಿನೂ ಕೂಡ ತುಂಬ ಚೆನ್ನಾಗಿ ಬೆಂದಿದೆ. ಈಗ ಈ ತರಕಾರಿಗಳನ್ನು ಸಹ ಇದಕ್ಕೇನೆ ಹಾಕೊಳ್ಳೋಣ. ತರಕಾರಿಗಳನ್ನು ಸಹ ಅದಕ್ಕೆ ಹಾಕೊಂಡು ಸ್ಟವನ್ನು ಹಚ್ಚಿ ಎಲ್ಲವನ್ನು ಸಹ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಾಕಿರುವಂತಹ ಕರಳೆ ಕಾಳುಗಳು ಮತ್ತು ತರಕಾರಿ ಎಲ್ಲ ಸಹ ಮಿಕ್ಸ್ ಆಗಿ ಒಂದಕ್ಕೊಂದು ಹೊಂದ್ಕೊಳ್ಳೋ ಥರ ಕೈ ಆಡಿಸ್ಕೊಳ್ಳೋಣ. ಈಗ ಇದಕ್ಕೆ ನಾನು ಆಗಲೇ ತೋರಿಸಿದಂತಹ ಎಲ್ಲ ಸೊಪ್ಪುಗಳನ್ನ ನಾನು ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಅದನ್ನು ಸಹ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೊಪ್ಪು ಕೂಡ ಈಗ ತರಕಾರಿ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಿ ಚೆನ್ನಾಗಿ ಬೇಯಲಿ. ಅಷ್ಟರಲ್ಲಿ ನಾವು ಕಡಲೆ ಸಾರಿಗೆ ಬೇಕಾಗಿರುವಂತಹ ಸಾಂಬಾರ್ ಪೌಡ್ರು ಮತ್ತು ಕಾಯಿ ತುರಿನೂ ಸೇರಿಸಿ ರುಬ್ಕೊಂಡು ಬರೋಣ ಬನ್ನಿ. ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ತೆಂಗಿನಕಾಯಿ ತುರಿ ಮತ್ತು ಸಾಂಬಾರ್ ಪೌಡ್ರು, ನಿಮಗೆ ಖಾರ ನೋಡಿಕೊಂಡು ನಿಮ್ಮ ಮನೇಲಿ ಎಷ್ಟು ಖಾರ ಯೂಸ್ ಮಾಡ್ತೀರೋ ಅಷ್ಟು ನೋಡಿಕೊಂಡು ಸಾಂಬಾರ್ ಪೌಡ್ರ್ ಹಾಕ್ಕೊಳ್ಳಿ ಸ್ನೇಹಿತರೆ. ನಾನಿಲ್ಲಿ 3 ಸ್ಪೂನ್ ಸಾಂಬಾರ್ ಪೌಡ್ರನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಬರೋಣ ಬನ್ನಿ. ಈಗ ನುಣ್ಣಗೆ ರುಬ್ಬಿದಾಗಿದೆ. ಹೀಗೆ ಫೈನ್ ಪೇಸ್ಟ್ ಮಾಡಿಕೊಂಡು ಇದನ್ನು ಇದರೊಟ್ಟಿಗೆ ಸೇರಿಸ್ಕೊಳ್ಳೋಣ. ಹಾಗೆ ಈ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಸಹ ಕುಕ್ಕರ್ಗೆ ಸೇರಿಸ್ಕೊಳ್ಳೋಣ. ಈ ಸಾಂಬಾರು ಸ್ವಲ್ಪ ನಿಮಗೆ ಗ್ರೇವಿ ಥರನೇ ಇರಬೇಕು ಸ್ನೇಹಿತರೆ, ತುಂಬ ತೆಳುವಾದರೆ ಚೆನ್ನಾಗಿರೋದಿಲ್ಲ. ಗ್ರೇವಿ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮುದ್ದೆಯೊಟ್ಟಿಗೆ, ಚಪಾತಿಗೆ, ರೊಟ್ಟಿಗೆ ಎಲ್ಲದಕ್ಕೂ ಸಹ ಯೂಸ್ ಮಾಡ್ಬೋದು ಸ್ನೇಹಿತರೆ.
ನೋಡಿ, ನೀವೇ ನೋಡ್ತಾ ಇದ್ದೀರಾ ಕರಳೆ ಸಾಂಬಾರು ಎಷ್ಟು ಅದ್ಭುತವಾಗಿದೆ ಅಂತ. ನಮಗೆ ತುಂಬ ಗಟ್ಟಿ ಆಯಿತು ಅಂತ ಅನ್ಸಿದ್ರೆ ನಾವು ಇನ್ನೂ ಸ್ವಲ್ಪ ನೀರನ್ನು ಸಹ ಸೇರಿಸ್ಕೋಬೋದು. ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು ಸ್ನೇಹಿತರೆ. ನಾನಿಲ್ಲಿ 3 ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ಉಪ್ಪನ್ನು ಸೇರಿಸಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಮಧ್ಯಮ ಉರಿಯಲ್ಲಿ ಒಂದು 10 ನಿಮಿಷ ಬೇಯಿಸ್ಕೋಬೇಕು ಸ್ನೇಹಿತರೆ. ಹೀಗೆ ಚೆನ್ನಾಗಿ ಕುದಿಯತ್ತದ್ಮೇಲೆ ಮಧ್ಯ ಮಧ್ಯ ಕೈ ಆಡಿಸ್ಕೋತಾ ಇರಬೇಕು ಸ್ನೇಹಿತರೆ. ಯಾಕೆಂದರೆ ನಾವು ಕಾಳುಗಳೆಲ್ಲ ಹಾಕಿರೋದ್ರಿಂದ ತಳ ಹತ್ತೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವೀಗೆ ಮಧ್ಯ ಮಧ್ಯ ಕೈ ಆಡಿಸ್ಕೊಂಡು ಒಂದು 10 ನಿಮಿಷ ಬೇಯಿಸ್ಕೋಬೇಕು ಸ್ನೇಹಿತರೆ. ಇವಾಗ ಇದು ಚೆನ್ನಾಗಿ 10 ನಿಮಿಷಗಳ ಕಾಲ ಕುದ್ದಿದೆ ಸ್ನೇಹಿತರೆ. ಈಗ ನೋಡಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಹೊಂದ್ಕೊಂಡು ಎಲ್ಲ ಬೆಂದಿದೆ ಅಂತ. ಇವಾಗ ಇದಕ್ಕೊಂದು ಒಗ್ಗರಣೆನ ಮಾಡ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಸ್ಟವ್ ಮೇಲೆ ಒಂದು ಪಾತ್ರೆನಿಟ್ಟು ಸ್ಟವ್ ಹಚ್ಕೊಂಡು ಪಾತ್ರೆ ಕಾದ ನಂತರ ಅದಕ್ಕೆ ಒಂದು 2 ಸ್ಪೂನು ಎಣ್ಣೆನ ಹಾಕೋಬೇಕು ಸ್ನೇಹಿತರೆ. ಎಣ್ಣೆ ಹಾಕಿದ ನಂತರ ಅದಕ್ಕೆ ಸಾಸಿವೆ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ಹಾಕೊಂಡು ಸಣ್ಣ ಊರಿನಲ್ಲಿ ಒಗ್ಗರಣೆ ಮಾಡ್ಕೋಬೇಕು. ಇದು ಒಗ್ಗರಣೆ ಆಗಿದೆ ಸ್ನೇಹಿತರೆ. ನಾವು ಇದನ್ನ ಈಗ ಕುದೀತಾ ಇರುವಂತಹ ಸಾಂಬಾರ್ಗೆ ಹಾಕೊಳ್ಳೋಣ.
ಸಾಂಬಾರ್ಗೆ ಸೇರಿಸ್ಕೊಂಡು ಒಂದು 5 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಕರಳೆ ಸಾರು ರೆಡಿ ಆಯಿತು ಸ್ನೇಹಿತರೆ. ನೀವೇ ನೋಡ್ತಾ ಇದ್ದೀರಾ ಈಗ ಎಷ್ಟು ಚೆನ್ನಾಗಿ ಕರಳೆ ಸಾರು ಬಂದಿದೆ ಅಂತ ನೋಡಿ ಸ್ನೇಹಿತರೆ. ಎಲ್ಲ ತರಕಾರಿ ಸೊಪ್ಪುಗಳೆಲ್ಲ ಸೇರಿ ತುಂಬ ಹೆಲ್ದಿಯಾದ ಒಂದು ಸಾಂಬಾರು. ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.